ನಿಮ್ಗೆ ರೀತಿ ನೀವು ಎಲೆಕ್ಷನ್ ಏನ್ ಮಾಡ್ತಾರೆ ಅಂತ.
ಸರ್, ಒಂದು ಸರ್ ಏನು ಅಂತ ಹೇಳಿದ್ರೆ, ಸಕ್ಷಮ ಪ್ರಾಧಿಕಾರ ಕರ್ನಾಟಕ ಹಕ್ಕು ಮಾಹಿತಿ ಆ- ಅಡಿಯಲ್ಲಿ ನೀವು ಒಬ್ಬ ಪಬ್ಲಿಕ್ ಆಫೀಸರ್ ಅಂತ ಇಟ್ಕೊಳ್ಳಿ ಸರ್. ನಿಮ್ಗೆ ಯಾರಾದ್ರೂ ಒಬ್ರು ಒಂದು ಮಾಹಿತಿ ಕೇಳ್ಬಿಟ್ಟು ಒಂದು ಅರ್ಜಿ ಕೊಡ್ತಾರೆ. ಆ ಮಾಹಿತಿ ನಿಮ್ಮ ಹತ್ರ ಇರೋದಿಲ್ಲ, ನಿಮ್ಮ ಕೆಳ ಅಧಿಕಾರಿ ಹತ್ರ ಇರತ್ತೆ. ಆವಾಗ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, section three section six six sub clause three ಪ್ರಕಾರ ಐದು ದಿನಗಳ ಒಳಗಡೆ ನೀವು ಅವ್ರು ಕೊಟ್ಟಿರ್ತಕ್ಕಂತ ಒಂದು ಅರ್ಜಿ ಡಿ ಡಿ ಆ ಮಾಹಿತಿ ಏನ್ ಕೊಟ್ಟಿದ್ದಾರೋ ಅದನ್ನೆಲ್ಲ ಕೂಡ ನಮಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಆ ಮಾಹಿತಿ ನಾವು ಕೊಟ್ಬಿಟ್ಟು ನಮ್ಮನ್ನ ಆ, ಕೆಳಗಿನ ಅಧಿಕಾರಿಗೆ ಒಂದು ಮಾಹಿತಿ ಕೊಡ್ಬೇಕು ಅಂತ ಹೇಳ್ಬೇಕು. ಆ ತರ ನಮ್ಗೇನು ಮಾಡೇ ಇರ್ಲಿಲ್ಲ. ಸೆಕ್ಷನ್ ಸಿಕ್ಸ್ ಪ್ಲಸ್ ಅಲ್ಲಿ ಏನು ಮಾಡಿರ್ಲಿಲ್ಲ. ಆದಾಗ್ಯೂ ಸರ್ ನಾವ್ ಹೇಳ್ತೀವಿ ಸರ್, ಬಿ ಒ ಸಾಹೇಬರು ನಮ್ಮ ಅಧಿಕಾರಿಗಳು, ಅವರು ನಮಗ್ ಬಂದಿದ್ದು ನಮಗ್ ತುಂಬಾನೇ ಒಳ್ಳೇದು. ಯಾಕಂತ ಹೇಳಿದ್ರೆ ನಮ್ಮ ಸಂಸ್ಥೆಯಲ್ಲಿ ಇವಾಗ ಏನ್ ಬರ್ತಾ ಇದೆ, ಇವಾಗ ನಿಮ್ಮ ಸುದ್ದಿ ಮಾಧ್ಯಮಗಳು ಇಷ್ಟೆಲ್ಲ ನಮ್ಮ ಸಂಸ್ಥೆ ಬಗ್ಗೆ ಹೇಳ್ಬೇಕು ತಿಳ್ಕೊಬೇಕು ಅಂತ ಹೇಳಿದ್ರೆ ಅವರು ಕಾರಣಭೂತರಾಗಿದ್ದಾರೆ. ಯಾರು ಇವಾಗ ಏನು ನಮ್ಗೆ ಈ ಸಬ್ಜೆಕ್ಟ್ ಎತ್ತಿದಾರೋ ಅವರು ಕಾರಣಭೂತರಾಗಿದ್ದಾರೆ.
ನಾವು ಹೇಳಿಲ್ವಾ ನೀವು ನೀವು ಅಧಿಕಾರಿ, ಅಧಿಕಾರಿ ಅದು ನೀವು ಪ್ರಶ್ನೆ ಮಾಡಿಲ್ಲಲ್ಲ.
ಅಲ್ಲಲ್ಲ, ಕೊಡ್ಬೇಕಾಗಿತ್ತು ಸರ್. ಕಾನೂನು ಸರ್, ಕಾನೂನು ಇರೋ
ಒಬ್ಬ ವಕೀಲರಾಗಿ ಪ್ರಶ್ನೆ ಮಾಡ್ಬೋದು, ಅದೇ ಸಂಸ್ಥೆ ಅಧ್ಯಕ್ಷರಾಗಿ ಕೇಳ್ತಾರೆ.
ನಾನ್ ನಾ- ನಾ- ಅಲ್ಲಲ್ಲ ಅಲ್ಲ, ಅದನ್ನ ನಾನು ಸೂಕ್ತವಾದಂತ ಒಂದು ಉತ್ತರನ ನಾನು ಕೊಟ್ಟಿದ್ದೀನಿ, ನಾನು ಕೊಟ್ಟಿದ್ದೀನಿ ಸರ್. ಅದು ಹಕ್ಕು ಮಾಹಿತಿ ವ್ಯಾಪ್ತಿಯಲ್ಲಿ ಏನ್ ಬರುತ್ತೋ ಅಂತ ಹೇಳ್ಬಿಟ್ಟು ಅದನ್ನ ನಾನು ಆ, ನಮ್ಮ ಬಿ ಒ ಸಾಹೇಬ್ರಿಗೆ ನಾನು ಹೇಳಿದ್ದೀನಿ. ಆಮೇಲೆ ಬಿ ಒ ಸಾಹೇಬ್ರು ನಾನು ನೋಟಿಸ್ ಕೊಟ್ಟಿದ್ರಲ್ಲ, ಅದಕ್ಕೂ ನಾನು ಅವರಿಗೆ ಗೌರವ ಕೊಟ್ಟು ದಾಖಲಾತಿಗಳನ್ನ ಕೂಡ ಸಲ್ಲಿಸ್ತಾ ಇದ್ದೀನಿ.
ಅಲ್ಲ, ಗೌರವ
ಅಲ್ಲಲ್ಲ, ಬಿ ಒ ಅವ್ರಿಗೆ ಹಕ್ಕು ಮಾಹಿತಿಯಲ್ಲಿ ಕೊಡ್ತಾ ಇಲ್ಲ. ಬಿ ಒ ಅವ್ರು ಕೇಳಿರೋದಕ್ಕೆ ಬಿ ಒ ಅವ್ರಿಗೆ ನಾವು
ನೀವು ಸರ್ವೆ ಹೌದಲ್ಲ? ಸರ್ಕಾರಿ ನೌಕರ ಸಾ- ಸಾರ್ವಜನಿಕರ ಒಂದು ಎಲ್ಲರೂ ಇದ್ದಂಗೆ ಅವ್ರಿಗೂ ಒಂದು ಗೌರವ.
ಅವ್- ಅವ್ರಿಗೂ ಗೌರವ ಇದೆ. ನಾವು ಯಾಕಂತ ಹೇಳಿದ್ರೆ ಸರ್, ಒಂದು ಬಿ ಒ ಸಾಹೇಬರು ನಮ್ಮ ಎಲ್ಲ ಶಿಕ್ಷಣ ವ್ಯವಸ್ಥೆಗೆ ಒಂದು ಮುಖ್ಯಸ್ಥರು.
ವಿಶೇಷವಾದ ಏನಿಲ್ಲ.
ಅವರು ಕೇಳಿ ನಮ್ಮನ್ನೇ ನೋಡಪ್ಪ ಈ ತರ ಏನೋ ಬಂದಿದೆ ನಮ್ಮನ್ನೇ ಕೊಡಿ ಅಂತ ಹೇಳಿದಾಗ ನಾವು ಅವ್ರಿಗೆ ಕೊಡ್ಬೇಕಾಗಿರುವಂತ ಒಂದು ಮಾಹಿತಿ ಇದೆ. ನಾವು ಇವಾಗ ಇದುವರೆಗೂ ಕೊಟ್ಟಿಲ್ಲ. ನಾವು ಇವಾಗ ಮಾತಾಡ್ಬಿಟ್ಟು ಅದನ್ನೆಲ್ಲ ಕೂಡ ನಾನು ಸಲ್ಲಿಸೋದಕ್ಕೆ ಏನಾದ್ರು ಇದ್ದಿದೆ ಅವ್ರ ಹತ್ರ ನಾನು ಮಾತಾಡ್ಬಿಟ್ಟು ಸಲ್ಲಿಸ್ತೀನಿ.
ಸಿ ಎಸ್ ಆರ್ ಫಂಡ್ ಯಾವುದೇ ಕಡೆ ಬಂದಿಲ್ಲ ಅಂತ ಹೇಳಿ, ಅಕಸ್ಮಾತ್ ಯಾವುದೇ ಸಿ ಎಸ್
ಡಿ ಸಿ ಅವ್ರ ಮುಖಾಂತರ
ಡಿ ಸಿ ಮುಖಾಂತರ ಬರ್ಬೇಕು. ಈ ಸಿ ಎಸ್ ಆರ್ ಫಂಡ್ ಬಂದಿಲ್ಲ ಅಂತ ಹೇಳಿ ನೀವು ಬಿ ಅಥವಾ ಡಿ ಸಿ ಪಡಿಸ್ಬೋದಾಗಿತ್ತು ನೀವು ಕೂಡ.
ಅವರೇ ಕೊಡ್ಬೋದಾಗಿತ್ತಲ್ಲ ಸರ್, ಅವರೇ ಕೊಡ್ಬೋದಾಗಿತ್ತು, ನಾವು ಕೊಡ್ಬೇಕಾಗಿದ್ದಿಲ್ಲ. ನಮ್ಮ ಇಲಾಖೆಯ ದಾಖಲಾತಿಗಳೆಲ್ಲ ಅವ್ರು ನೋಡ್ಬೇಕಾಗಿತ್ತು. ಸಿ ಎಸ್ ಆರ್ ಫಂಡ್ ಎಷ್ಟು ಬಂದಿರತ್ತೆ ಅಂತ ಹೇಳ್ಬಿಟ್ಟು ಇದಾಗತ್ತೆ, C S R fund corporate social responsibility fund ಅಂತ ಹೇಳ್ಬಿಟ್ಟು ನಾವು ನೀವು ಕೋರಿರೋ ಮಾಹಿತಿ ಪ್ರಕಾರ ಶ್ರೀ ವರಸಿದ್ಧಿ ವಿನಾಯಕಗೆ ಸಿ ಎಸ್ ಆರ್ ಫಂಡ್ ಅಲ್ಲಿ ಏನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವರೇ ಕೊಡ್ಬೇಕಾಗಿತ್ತು. ನಾವು ಸ್ಪಷ್ಟನೆ ಕೊಟ್ಟಿದ್ದೀವಿ. ಇವಾಗ ನಮ್ಗೇನು ಬಂದಿಲ್ಲ ಸಿ ಎಸ್ ಆರ್ ಫಂಡ್ ಅಲ್ಲಿ ಯಾವುದು ಅನುದಾನ.
ಇದು ಬಿಲ್ಲಿಂಗ್ ಹೇಗೆ?
ಹೇಳಿದ್ನಲ್ಲ ಸರ್, ಇವಾಗ ಅವರೇ ಇನ್ಫೋಸಿಸ್ ಫೌಂಡೇಶನ್ ಅಲ್ಲಿ ನಾವೇ ಕಟ್ಸ್ಕೊಟ್ಟಿರೋದು, ನೀವು ಇದರಲ್ಲಿ ಏಯ್ತ್ ಇಂದ ಎಲ್ ಕೆ ಜಿಯಿಂದ ಇಂಗ್ಲಿಷ್ ಮೀಡಿಯಂ ಅನ್ನ ಪ್ರಾರಂಭ ಮಾಡ್ಕೊಬಹುದು ಅಂತ ಹೇಳಿದ್ದಾರೆ.
ಅವರೇ ಸಿ ಎಸ್ ಆರ್ ಫಂಡ್ ಬರದೆ ಅವ್ರ ಸಂಸ್ಥೆ
ನಾವು ಸಂಸ್ಥೆಯಿಂದ ಫಂಡ್ ಕೊಟ್ಟಿದ್ದಾರೆ. ನಮ್ಗೆ ಸಿ ಎಸ್ ಆರ್ ಫಂಡ್ ಇಂದ ಫಂಡ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಎಲ್ಲೂ ಹೇಳೂ ಇಲ್ಲ. ನಮಗೂ ಅದು ನಮ್ಗೆ ಆ ತರ ದಾಖಲಾತಿಗಳು ಇಲ್ಲ. ನಾವು ಸಿ ಎಸ್ ಆರ್ ಫಂಡ್ ಅನ್ನ ಬಳಸ್ಕೊಂಡಿದ್ದೆ ಬಳಸ್ಕೊಂಡಿದ್ದಿದ್ರೆ ನಾವು ಒಂದು ಎಂ ಯು ಎಲ್ಲ ಕೂಡ ಸೈನ್ ಮಾಡ್ಬೇಕು. ಯಾಕಂತ ಹೇಳಿದ್ರೆ ನಾನು ಮಿಡ್ಲ್ ಸ್ಕೂಲ್ ಅಲ್ಲಿ ರೋಟರಿ ಕ್ಲಬ್ ಸಂಸ್ಥೆಯಿಂದ ಒಂದು ಬಿಲ್ಡಿಂಗ್ ಬರ್ಬೇಕಂತ ಹೇಳಿದ್ರೆ ಅದಕ್ಕೆ ಕಾರಣಭೂತನಾಗಿರ್ತಕ್ಕಂಥನು ನಾನೇ. ಯಾಕಂತ ಹೇಳಿದ್ರೆ ಬೇರೆಯವ್ರು ಏನಾದ್ರು ಹೇಳ್ಕೊಬೋದು, ನಾನು ಫೇಸ್ಬುಕ್ ಅಲ್ಲಿ ನನ್ನ ಫೋಟೋಗಳು ಹಾಕೊಳ್ಳಲ್ಲ, ಫೇಸ್ಬುಕ್ ಅಲ್ಲಿ ನನಗೆ ಸಂಬಂಧಪಟ್ಟಂತ ಮಾಹಿತಿ ಹಾಕೊಳ್ಳಲ್ಲ, ಇನ್ಸ್ಟಾಗ್ರಾಮ್ ಅಲ್ಲಿ ನನ್ನ ಅಕೌಂಟ್ ಇಲ್ಲ, ಸ್ಟೇಟಸ್ಗಳು ನನ್ನ ಪರ್ಸನಲ್ ಆಗಿರೋ ನಾನೇನು ಹಾಕೊಳ್ಳಲ್ಲ. ನನ್ನ ಕೋದಂಡ ರಾಮಸ್ವಾಮಿ ಏನಾದ್ರು ಇದ್ರೆ ಒಂದ್ ಸ್ವಲ್ಪ ಹಾಕ್ತೀನಿ, ನಮ್ಮ ಶಾಲೆದ ಏನಾದ್ರು ಇದ್ರೆ ಒಂದ್ ಸ್ವಲ್ಪ ಹಾಕ್ತೀನಿ ವಿನಃ ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲಿ ನಾನು ಇಲ್ಲ. ಅದರ
ಯಾಕೆ ನಿಮ್ಮ ಸಂಸ್ಥೆ ಮೇಲೆ ಯಾಕೆ
ಸರ್ ಇವಾಗ ಒಂದೇ ಒಂದು ಸರ್, ಮೂವತ್ತು ಮೂವತ್ತೊಂದು ಮೂವತ್ತೊಂದು ಜನ ಅಡ್ಮಿಷನ್ ಆಗಿದ್ರು.
ಹೇಳಿ. ದಾನ ಕೊಡುವಾಗ
ಅಲ್ಲಲ್ಲ, ಮೂವತ್ತೊಂದು ಜನ ಇದ್ರು, ಇವಾಗ ಮುನ್ನೂರ ಏಳು ಜನ ಆಗಿದ್ದಾರೆ.
ಅದೇ ಅದೇ ಸರ್.
ಅವರ ಆರೋಪ ಏನ್ ಮಾಡ್ತಾರೆ, ಇದು ದಾನಿಗಳು ಕೊಟ್ಟಂತ ಅದ್ರ ಜೊತೆಯಲ್ಲಿ ಏನು ಖಾಸಗಿತನ ಬೇಡ ಅಂತ ಒಂದು ಆರೋಪ.
ಖಾಸಗಿತನ ಅಂದ್ರೆ ಏನು ಸರ್?
ದಾನಿಗಳು ಕೊಟ್ಟಂತ ಖಾಸಗಿ ಶಾಲೆ ಬೇಡ,
ದಾನಿಗಳು ಕೊಟ್ ಸರ್ ದಾನ ಅಂದ್ರೆ ಏನು ಸರ್?
ದಾನ ಕೊಟ್ಟಿದೆ ಅದೇ ಶಾಲೆಗೆ ಬಡ ಮಕ್ಕಳಿಗೆ, ಶಾಲೆಯ ಬಡ ಮಕ್ಕಳಿಗೆ ವಿದ್ಯಾರ್ಥಿಗಳಿಂದ ಮಾಡ್ತಾ ಇರ್ಬೇಕು, ವಿದ್ಯಾರ್ಥಿಗಳನ್ನ ಮಾಡ್ಕೊಂಡು ಮಾಡಬೇಕು.
ಅಲ್ಲ, ದಾನ ಅಂದ್ರೆ ಏನು? ದಾನ ಅಂದ್ರೆ
ಆ ಒಂದು ಉದ್ದೇಶಕ್ಕೆ ಮಾತ್ರ ನಾವು ಈ ಲಿನಕ್ಸ್ ದಾನ ಕೊಟ್ಟಿದ್ದೀವಿ ಅಂತ ಅವತ್ತಿನ.
ಸರ್ ಒಂದ್ ಹೇಳ್ತೀನಿ ನೋಡಿ ಸರ್, ಇದಕ್ಕೆ ಎಕ್ಸಾಂಪಲ್ ಹೇಳ್ತೀನಿ ನಾನು. ಇದನ್ನ ಬೇರೆ ರೀತಿಯಲ್ಲಿ ವಿಶ್ಲೇಷಣೆ ಮಾಡೋದಕ್ಕೆ ನಾನು ಹೋಗೋದಿಲ್ಲ, ಬಟ್ ಒಂದು ವಿವರಣೆಯನ್ನ ನಾನು ಕೊಡೋದಕ್ಕೆ ಹೋಗ್ತೀನಿ. ನಮ್ಮ ಮುಳಬಾಗಿಲು ಪಟ್ಟಣದಲ್ಲಿ ಶಾರದಾ ವಿದ್ಯಾಪೀಠ ಅಂತ ಹೇಳ್ಬಿಟ್ಟು ಒಂದು ಸಂಸ್ಥೆ ಇದೆ. ಆ ಸಂಸ್ಥೆ ಎಪ್ಪತ್ತೇಳರಲ್ಲಿ ಸ್ಥಾಪನೆ ಮಾಡಿದ್ದು. ಅದಕ್ಕೆ ಫೌಂಡರ್ ಸೆಕ್ರೆಟರಿ ನಮ್ಮ ತಂದೆಯವರು ಅಂತಾನೆ ಹೇಳಿದೆ. ಅದು ಬಾಲಕಿಯರ ಸರ್ಕಾರಿ ಅನುದಾನಿತ ಪ್ರೌಢಶಾಲೆ ಅಂತ ಹೇಳ್ಬಿಟ್ಟು ಎಪ್ಪತ್ತೇಳರಲ್ಲಿ ಓಪನ್ ಆಯಿತು. ಅದಾದ್ಮೇಲೆ ಅಲ್ಲಿ ಕಾನ್ವೆಂಟ್ ಮಾಡಿದ್ರು, ಏನು ಪಬ್ಲಿಕ್ ಶಾಲೆ ಇವಾಗ ನಾವು ಮಾಡಿದ್ದೀವಲ್ಲ ಅದೇ ರೀತಿ ಅಲ್ಲೂ ಮಾಡಿದ್ದಾರೆ. ನಮ್ಗೆ ಪ್ರೇರಣೆನೇ ನಾನು ಅಲ್ಲಿ ಅಡ್ಮಿಷನ್ ಆಗ್ತಾ ಇರ್ತಕ್ಕಂಥ ಅಲ್ಲಿ ಒಂದು ಎಜುಕೇಶನ್ ಕೊಡ್ತಾ ಇರುವಂತ ಸಿಸ್ಟಮ್ ಅನ್ನು ನಾನು ತುಂಬಾ ನಾನು ಪ್ರಶಂಸೆ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಶಾರದಾ ವಿದ್ಯಾಸಂಸ್ಥೆ ತುಂಬಾ ಚೆನ್ನಾಗಿ ನಡೀತಾ ಇದೆ. ಆ ರೀತಿ ನಡೀತಾ ಇರ್ತಕ್ಕಂಥ ಒಂದು ಸಂಸ್ಥೆ ಒಂದು ಇಳಿಮುಖದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಆ ಸಂಸ್ಥೆಯನ್ನ ನಾನು ಮಾದರಿಯಾಗಿ ಇಟ್ಕೊಂಡು ಈ ಸಂಸ್ಥೆಯನ್ನ ಬೆಳೆಸ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಅವ್ರಿಗೂ ಅನುದಾನಿತ ಶಾಲೆಯಲ್ಲಿ ಬಂದಾಗ ಶಾಲೆಗೆ ದಾನ ಮಾಡಿದವರು ಯಾನಿಗಳು ಪೆದ್ದಣ್ಣ ಅಂತ ಮುತ್ಯಾಲಪೇಟೆ ಅವರು. ಅವರು ನಮ್ಮ ತಾಯಿಗೆ ಸೋದರ ಮಾವ, ಅಂದ್ರೆ ನನ್ನ ತಾತ. ಐದು ಎಕರೆ ದಾನ ಜಮೀನು ದಾನ ಮಾಡಿದ್ದಾರೆ. ದಾನ ಅಂತ ಹೇಳಿದ್ರೆ ಏನ್ ಗೊತ್ತಾ sir? Transfer of property act ಅಲ್ಲಿ ಇಮಿಡಿಯೇಟ್ ಆಗಿ ಒಬ್ಬರ ಮಾಲೀಕತ್ವ ಮತ್ತೆ ಸ್ವಾಧೀನ ಇಮಿಡಿಯೇಟ್ ಆಗಿ ಅವ್ರಿಗೆ ಟ್ರಾನ್ಸ್ಫರ್ ಆಗುತ್ತೆ. ನನಗೆ ದಾನ ಬಂದಿದ ತಕ್ಷಣನೇ S V V rural education education trust ಇದೆಯಲ್ಲ, ಆ ದಾನ ಪಡೆದಿರ್ತಕ್ಕಂಥ ಒಂದು ಸಂಸ್ಥೆ ಅದರ ಸಂಪೂರ್ಣ ಮಾಲೀಕ ಸ್ವಾಧೀನದಲ್ಲಿರ್ತಾರೆ. ನಾವು ನಮ್ಮ ಏಮ್ಸ್ ಅಂಡ್ ಆಬ್ಜೆಕ್ಟಿವ್ಸ್ ಏನಿದೆಯೋ ಅದ್ರ ಪ್ರಕಾರ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ದಾನ ಕೊಟ್ಟವ್ರದ್ದೇನು ಅಬ್ಜೆಕ್ಷನ್ ಇಲ್ಲ. ಇಲ್ಲಿ ಯಾರೋ ಯೂಟ್ಯೂಬ್ ಅಲ್ಲಿ ಆಮೇಲೆ ಒಂದ್ ಹೇಳ್ತೀನಿ ಸರ್, ಒಂದು S V V H S ಈ ವಾಟ್ಸಪ್ ಅಲ್ಲಿ ಗ್ರೂಪ್ಗಳು ಅಡ್ಮಿನ್ಗಳು ಮಾಡ್ಕೊಂಡು ಗ್ರೂಪ್ಗಳು ಮಾಡ್ಕೊಂಡಿರೋದು ನಾನು ನೋಡಿದ್ದೀನಿ. ನನ್ಗೆ ತುಂಬಾನೇ ಸಂತೋಷ ಆಯ್ತು. ಯಾಕಂತ ಹೇಳಿದ್ರೆ ಆ ಗ್ರೂಪ್ ಅಲ್ಲಿ ನನ್ನನ್ನ ಸೇರಿಸಿದ್ದಾರೆ. ನಾನು S V V H S school ಹಳೆ ವಿದ್ಯಾರ್ಥಿ ಅಲ್ಲ, ನಾನು ಓದಿದ್ದು ಮುಳಬಾಗ್ ಗೌರ್ಮೆಂಟ್ ಹೈಸ್ಕೂಲಲ್ಲಿ, ಅದಿರ್ಲಿ. ಅದರಲ್ಲಿ ನನಗೆ ಗೊತ್ತಿದ್ದಂಗೆ ಸುಮಾರು ಒಂದು ನೂರ ಎಂಟು ಜನ ಇದ್ದಾರೆ. ಏನು ಅದೇನು ಏನಂತಾರೆ ಮೆಂಬರ್ಸ್, ಗ್ರೂಪ್ ಮೆಂಬರ್ಸ್. ಈ ತರ ಏನೇನು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಅನ್ನ ಆ ಗ್ರೂಪ್ ಅಲ್ಲಿ ಹಾಕಿದಾಗ ಸ್ಪಂದನೆ ಮಾಡಿದ್ದು ಇಬ್ಬರೋ ಇಲ್ಲ ಮೂರ್ ಜನನೋ. ಅವರನ್ನು ನಾನು ತುಂಬಾ ನನಗೆ ನೋವಾಯ್ತು. ಯಾಕಂತ ಹೇಳಿದ್ರೆ ನನ್ನ ಜಾತಿ ಹೆಸರು ಹೇಳ್ಬಿಟ್ಟು ನನ್ನನ್ನು ಬೈದಿದ್ದಾರೆ ಅವರು. ಬೈಬಾರ್ದಾಗಿತ್ತು ಇಬ್ಬರ ಮೂರು. ಇನ್ನು ನೂರೆಂಟು ಜನ ಅದಕ್ಕೆ ಸ್ಪಂದನೆ ನಾವು ಮಾಡಲಿಲ್ಲ ಅಂತ ಹೇಳಿದ್ರೆ ಅದರ ಇದು ನಿಮ್ಗೆ ಸ್ಪಷ್ಟವಾಗಿ ನಿಮ್ಗೆ ಅರ್ಥ ಆಗುತ್ತೆ ಅಷ್ಟೇ. ಯಾಕಂತ ಹೇಳಿದ್ರೆ ನೂರೆಂಟು ಜನ ಮೆಂಬರ್ಗಳು ಇರ್ಬೇಕಾದ್ರೆ ಬರೀ ಇಬ್ಬರೇ ಮೂರ್ ಜನನ ಯಾಕೆ ಈ ತರ ಆಯ್ತು ಅಂತ ಹೇಳ್ಬಿಟ್ಟು ಸರ್, ಒಂದು ಪಬ್ಲಿಕ್ ಒಪಿನಿಯನ್ ತಗೊಂಡಾಗ ನೂರ್ ಜನರಲ್ಲಿ ಒಬ್ಬೊಬ್ರದ್ದು ಒಂದೊಂದು ಒಪಿನಿಯನ್ ಬಂದಾಗ ಮೂರೇ ಮೂರ್ ಜನ ಮಾಡಿದ್ರೆ ಇನ್ನು ನೂರೈದು ಜನ ಅದ್ರಲ್ಲಿ ನಡೀತಾ ಇರೋದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದಾರೆ ಅಂತ ಹೇಳಿದ್ರೆ ನಾವು ಏನು ಅಂತ ಹೇಳ್ಬಿಟ್ಟು ಅವ್ರಿಗೆ ಅರ್ಥ ಆಗಿದೆ ಸರ್ ಅಷ್ಟೇ. ಯಾರೋ ಒಬ್ಬರೇ ಒಬ್ರು ಆರೋಪ ಮಾಡಿದ್ದಾರೆ ಅಂತ ಹೇಳಿದ್ರೆ ನೂರಲ್ಲಿ ಒಬ್ರು ಮಾಡಿದ್ದಾರೆ ಅಂತ ಹೇಳಿದ್ರೆ ತೊಂಬತ್ತೇಳು ಜನ ಅದನ್ನೇನು ಮಾಡ್ದಿರೋ, ಯಾರೋ ಒಬ್ರು ಮಾಡಿರೋ ಅದನ್ನ ತಲೆ ಕೆಡಿಸ್ಕೊಳಕ್ಕಾಗಲ್ಲ ಸರ್. ತೊಂಬತ್ತೇಳು ಪರ್ಸೆಂಟ್ ಜನ ಇದ್ದಾರೆ ನಮ್ ಕಡೆ.
ಇಲ್ಲ, ಇನ್ಫೋಸಿಸ್ ಕಡೆಯಿಂದಲೇ ನಿಮಗೆ ಅನುಮತಿ ಬಂದಿದೆ. ನಿಮಗೆ ಎಲ್ ಕೆ ಜಿಯಿಂದ
ಯಾರಿಗೆ ಸರ್? ನಾನು ಹೇಳಿದ್ದೀನಿ ಆವಾಗ್ಲೇ, ನಾನು ಪಬ್ಲಿಕ್ ಅಥಾರಿಟಿ ಅಲ್ಲ, ಹಕ್ಕು ಮಾಹಿತಿ ನಾನು ಯಾಕೆ ಕೊಡ್ಬೇಕು? ನೀವ್ ಯಾರು ನನ್ನನ್ನು ಕೇಳೋದಕ್ಕೆ? ನನ್ನ ಅಧಿಕಾರ. ನಿಮ್ಮ ಮನೆ ದಾಖಲಾತಿಗಳನ್ನ ಕೇಳ್ತೀನಿ, ನೀವು ಕೊಡ್ತೀರಾ? ಅವ್ರ ಮನೆ ದಾಖಲಾತಿಗಳನ್ನ ಕೊಡ್ತೀರಾ? ನಿಮ್ಮ ಪರ್ಸನಲ್ ಅದು.
ಬಿಇಒಗೆ ಸಲ್ಲಿಸ್ಬೋದಾಗಿತ್ತು.
ಬಿ ಅವ್ರ ಬಿ ಅವರು ಹತ್ತನೇ ತಾರೀಕು ಬಂದಿದ್ದಾರೆ ಸರ್. ಹತ್ತನೇ ತಾರೀಕು ನಾನು ಹೇಳಿದ್ದೀನಿ, ನಮ್ಗೆ ಉಸುರು ಕಟ್ಟುವಂತ ವ್ಯವಹಾರಗಳಿದ್ದು ಅದೇನು ಆಕಾಶ ಕೆಳಗಡೆ ಬಿಟ್ಬಿಟ್ಟು ಏನೋ ಗೊತ್ತಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇನ್ಸ್ಟಿಟ್ಯೂಷನ್ ನಡೀತಾ ಇದೆ. ಅದು ಆಕಾಶ ಒಂದೇ ಸತಿ ಬಂದ್ಬಿಟ್ಟಂಗೆ ಎಲ್ರೂ ಒಂದೇ ಸತಿ ಬಂದ್ಬಿಟ್ಟು ಅವತ್ತೇನು ನಾವು ಅಲ್ಲಿ ಮುದ್ದೆ ಬಡಿಸ್ತಾ ಇದ್ದೀವಿ, sir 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 ಅಂತ. ಆಮೇಲೆ ಇನ್ನೊಂದು ಸರ್, ನಮ್ಮ ಸುದ್ದಿ ಮಾಧ್ಯಮಗಳನ್ನ ನಂಗೆ ಅಪಾರವಾದಂತಹ ಗೌರವ ಇದೆ. ಒಂದು ಮೊಬೈಲ್ ಎತ್ಕೊಂಡ್ ಬರ್ತಾರೆ, ಮೇಮೋ ಯೂಟ್ಯೂಬ್ ನಾನು ತಿಳಿಯಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಒಂದು ಪ್ರೌಢಾವಸ್ಥೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳಿದ್ದಾರೆ ಸರ್. ಯಾವನೋ ಒಬ್ಬನು ಬರ್ತಾನೆ, ಅವನ ಹತ್ರ ಲೈಸೆನ್ಸ್ ಇದೆಯಾ ಇಲ್ವೋ ಗೊತ್ತಿಲ್ಲ, ಇಲ್ಲಿ ಬಂದ್ಬಿಟ್ಟು ಒಂದು ಯೂಟ್ಯೂಬ್ ಮಾಡ್ತೀನಿ, ನಾನು ಇದನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಯಾರು ಕಳಿಸ್ತಾರೆ ಸರ್ ಅವ್ರನ್ನ? ಯಾರು ಕಳಿಸ್ತಾರೆ? ನಾನು ಕೇಳ್ತೀನಪ್ಪ ನಿನ್ನ ಹತ್ರ.
ನಾವು ಮಾಡುವಾಗ ಐಡೆಂಟಿಟಿ ಕಾರ್ಡ್ ಚೆಕ್ ಮಾಡಿ ಯಾರು ಏನು ಅಂತ ಮಾಡಿ ಅವ್ರು ಮಾಡ್ಬೋದು.
ಅಲ್ಲ, ಅದನ್ನ ಮಾಡಿದೀವಿ ಮಾಡಿದೀವಿ ಅಲ್ಲಲ್ಲ ಮಾಡಿದೀವಿ ಸರ್.
ಇಲ್ಲಾಂದ್ರೆ ಅವ್ರ ಮೇಲೆ ಕಾಂಪ್ಲೀಟ್ ಮಾಡಿ.
ಈ ತರದೊಂದು ಚಿತ್ರಹಿಂಸೆಗಳು ಕೊಡೋದು ಅಂತ ಹೇಳಿದ್ರೆ ಅವ್ರ ಮನೋಭಾವ ಯಾವ ರೀತಿ ಅಂತ ಹೇಳ್ಬಿಟ್ಟು ನಾವು ಮಾಡಿದೀವಿ, ನಾವು ಉಳಿಸ್ಕೊಂಡಿದ್ದೀವಿ, ಪೊಲೀಸ್ ಕಂಪ್ಲೇಂಟ್ ಕೊಡಿತೀವಿ, ನಮ್ ಕೊಡ್ತೀವಿ, ಅದನ್ನ ಮಾಡ್ತೀವಿ ಸರ್, ಮಾಡ್ತೀವಿ ಅದು ಕಾನೂನು ಪ್ರಕಾರವಾಗಿ. ಯಾಕಂತ ಹೇಳಿದ್ರೆ ಈ ಪ್ರೌಢಾವಸ್ಥೆ
ಲಾಕ್ ಮಾಡಕ್ ಬರುತ್ತೆ.
ಕ್ಲಾಸ್ ರೂಮ್ ಒಳಗಡೆ ಬಂದು ಇದ್ ಮಾಡಕ್ ಬರ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಮಿಡ್ ಮೇಡಮ್ ಹೇಳಿದ್ರು. ನಾನು ಎಲ್ಲ ಬಿಸಿ ಆಗಿದ್ದೆ, ಇರಮ್ಮ ಮಾತಾಡ್ತೀನಿ ಅಂತ ಸ್ವಲ್ಪ ರೆಸಿಸ್ಟ್ ಮಾಡಿ ನೀವು ಅಂತ ಹೇಳಿದ್ಮೇಲೆ ಅವ್ರು ಹೋಗಿದ್ದಾರೆ. ಮತ್ತೆ ಇನ್ನೊಂದ್ಸತಿ ಏನಾದ್ರು ಬಂದ್ರೆ ನಾವು ಆ ತರ ಒಂದು ಆಕ್ಷನ್ ತಗೊಳ್ತೀವಿ.
ಈಗ ನೀವು ಹೇಳಿದ್ದು ಮುಳಬಾಗಿಲು ಶಾಲಾ ಕಾಲೇಜು. ಶಾಲಾ ಕಾಲೇಜು ಹೈಸ್ಕೂಲ್ ಮತ್ತೆ ಪಿ ಯು ಯಾವ್ದು ಮೈಸೂರಲ್ಲಿ, ವಡ್ಡಳ್ಳಿ, ಸುಮಾರು ಇಂಥ ಕಡೆಯಿಂದ ಕೂಡ ಏಡೆಡ್ ಆ ಏಡೆಡ್ ಇರೋ ಕಡೆ ಕಾನ್ವೆಂಟ್ ಇದ್ದಾವೆ, ಡಿಗ್ರಿ ಕಾಲೇಜ್ ಇದೆ, ಬೇರೆ ಕಾಲೇಜುಗಳು ಕೂಡ ಬಿ ಎಡ್ ಎಲ್ಲ ಇದ್ದಾವೆ. ಅಲ್ಲೆಲ್ಲ ಆರೋಪ ಬಿಟ್ಟು ಇಲ್ಲೇ ಏನ್ ಸರ್ ಆರೋಪ? ಶಾರದಾ ಕಾಲೇಜಲ್ಲಿ ಶಾರದಾ ಕಾಲೇಜಲ್ಲಿ ಏಡೆಡ್ ಸ್ಕೂಲ್ ಕ್ಯಾಂಪಸ್ ಅಲ್ಲಿ ಕಾನ್ವೆಂಟ್ ಇದೆ, ಡಿಗ್ರಿ ಇದೆ, ಬಿ ಎಡ್ ಇದೆ.
ರಾಜಕೀಯ ಬೇಕಲ್ಲ ಏನು?
ಅಲ್ಲಿ ಮಾಡಿರೋ ಆರೋಪ ಬಂದು ಇಲ್ಲೇ ಇದೆ.
ಸರ್, ಇಷ್ಟು ಇಷ್ಟು ಜನ ಇದ್ದಾರೆ, ನಿಮ್ಮನ್ನೆಲ್ಲ ಕೂಡ ಒಂದು ಕ್ವಶನ್ ಕೇಳ್ತೀನಿ ಸರ್. ನಿಮ್ಗೆ ಯಾರಿಗೂ ಸಮಾಜದ ಬಗ್ಗೆ ಕಳ್ಕಳಿ ಇಲ್ವಾ? ಎಲ್ರಿಗೂ ಇದೆ. ಸಮಾಜದ ಬಗ್ಗೆ ಕಳ್ಕಳಿ ಇರೋರು ಏನೇನ್ ಮಾಡ್ಬೇಕು ಏನೇನ್ ಮಾಡಬಾರ್ದು ಅಂತ ಯೋಚನೆ ಮಾಡ್ಬಿಟ್ಟು ಸುಮ್ಮನೆ ಇರ್ತಾರೆ ಸರ್. ನಿನಗೆ ತೊಂದರೆ ಮಾಡ್ಬೇಕು ಅಂತ ನಾನು ಏನಾದ್ರು ಡಿಸೈಡ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ನೀನ್ ತೊಂದರೆ ಮಾಡೋದಕ್ಕೆ ಏನ್ ಮಾಡ್ಬೇಕು ಅಂತ ನಿನ್ನನ್ನು ಮಾತ್ರ ಟಾರ್ಗೆಟ್ ಮಾಡ್ತೀನಿ. ನನಗೆ ಬೇರೆಯವ್ರಿಗೆಲ್ಲ ಬೇಕಾಗಿಲ್ಲ ಅಷ್ಟೇ.
ನಿಮ್ಗೇನಾದ್ರು ವೈಯಕ್ತಿಕ ದ್ವೇಷ ಅಥವಾ ರಾಜಕೀಯ?
ಅವ್ರನ್ನೇ ಕೇಳಿ. ನನ್ಗೂ ಅವ್ರಿಗೂ ಸಂಬಂಧನೂ ಇಲ್ಲ ಸರ್. ನಾನು ಯಾವತ್ತೇ ಆಗ್ಲಿ ಅವ್ರನ್ನ ಮಾತಾಡ್ತೂ ಇಲ್ಲ, ಇನ್ನೊಂದು ಮಾಡಿಲ್ಲ. ಯಾವತ್ತಾದ್ರೂ ಕ್ಯಾಶುಯಲ್ ಆಗಿ ಸಿಕ್ಕಿದಾಗ ಮಾತಾಡಿದ್ದೀನಿ ವಿನಃ ಇನ್ನೇನು ಇಲ್ಲ. ಬಟ್ ಅವ್ರು ವೈಯಕ್ತಿಕವಾಗಿ ಈ ತರ ಏನಾದ್ರು ಹೇಳಿದ್ರೆ, ಬೇರೆ ಸಂಸ್ಥೆಗಳು ನಡೆಸ್ತಾ ಇದಾರಲ್ಲ, ಅವ್ರ ವಿರುದ್ಧ ಕೂಡ ಏನಾದ್ರು ಹೋರಾಟ ಮಾಡಿ, ನೀವು ಇಲಾಖೆಯವರು ಅನುಮತಿ ಯಾಕೆ ಕೊಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕೇಳ್ಕೊಳ್ಳಿ. ಹ? ಮಾಡ್ತೀನಿ ಸರ್, ಖಂಡಿತ ಮಾಡ್ತೀನಿ. ಫ್ರೀ ಎಜುಕೇಶನ್
ಈಗ ಅನುದಾನಿತ ಶಾಲೆ ಇವಾಗ ಮತ್ತೆ ಅದು ಮಾಡಿದ್ರೆ ಅದಕ್ಕೆ
ಇಲ್ಲ ಇಲ್ಲ ಇಲ್ಲ, ನನಗೆ ಹೇಳ್ತಾ ಇದ್ದೀನಿ, ನಮ್ಮ ಶಾಲೆಗೆ ಯಾವುದೇ ವಿಧಂತ ಒಂದು ಹೊಡೆತ ಬೀಳೋದಿಲ್ಲ. ಒಂದ್ ಹೇಳ್ತಾ ಇದ್ದೀನಿ, ಕನ್ನಡ ಮೀಡಿಯಂಗೆ ಎಷ್ಟು ಜನ ಮಕ್ಕಳು ಬರ್ತಾರೋ ಕನ್ನಡ ಮೀಡಿಯಂಗೆ ಫ್ರೀ ಎಜುಕೇಶನ್ ಕೊಡ್ತೀನಿ. ಕನ್ನಡ ಮೀಡಿಯಂಗೆ ನೀವೆಲ್ಲರೂ ಬಂದು ನಮ್ಮ ಹತ್ರ ಮಕ್ಕಳು ಸೇರಿಸಿ. ಈ ಭಾಗದಲ್ಲಿ ಅನುದಾನಿತ ಶಾಲೆಗಳಲ್ಲಿ ಯಾವ ರೀತಿ ವಿದ್ಯಾಭ್ಯಾಸ ಇರುತ್ತೆ, ಅದಕ್ಕಿಂತ ಉನ್ನತವಾದಂತ ವಿದ್ಯಾಭ್ಯಾಸನ ಕನ್ನಡ ಮೀಡಿಯಂ ಅವ್ರು ಕೊಡ್ತೀನಿ. ಅಪಾರ್ಟ್ ಫ್ರಮ್ ಕನ್ನಡ ಮೀಡಿಯಂ, ಇವಾಗ ಮಕ್ಕಳಲ್ಲಿ ಪೋಷಕರಲ್ಲಿ ಒಂದಿದೆ ಇಂಗ್ಲಿಷ್ ಮೀಡಿಯಂ ಅಂತ ಹೇಳ್ಬಿಟ್ಟು. ಆ ಇಂಗ್ಲಿಷ್ ಮೀಡಿಯಂ ಸೇರಿಸಬೇಕಾದ್ರೆ ಯಥೇಚ್ಛವಾಗಿ ಹಣ ಒಂದು ಖರ್ಚು ಮಾಡ್ತಾ ಇದ್ದಾರೆ. ನನ್ಗೆ ಇಲಾಖೆಯವ್ರು ಏನಾದ್ರು ನಮ್ಮ ಸಂಸ್ಥೆಯಲ್ಲಿ ಏನಾದ್ರು ಅನುಮತಿ ಕೊಟ್ರೆ, ನಾನು ಏಯ್ತ್ ಇಂದ ಟೆಂತ್ ವರ್ಗೂನು ಫ್ರೀ ಎಜುಕೇಶನ್ ಕೊಡೋದಕ್ಕೆ ಇಲಾಖೆಯವರು ಅನುಮತಿ ಕೊಟ್ಟಿದ್ರೆ ಬದ್ಧವಾಗಿದ್ದೀನಿ, ಅದನ್ನ ನಾನು ಮಾಡ್ತೀನಿ.
ಜಾಸ್ತಿ
ಅದು ಪೋಷಕರು ಸರ್. ಇವಾಗ ಸರ್ ಒಂದು ಕ್ವಶನ್ ಕೇಳ್ತೀನಿ ಸರ್.
ಆ ಅನುದಾನ ಬರುತ್ತಲ್ಲ.
ಇವಾಗ ನಿನ್ನೆ ಇಂಟರ್ವ್ಯೂ ಮಾಡ್ತಾ ಇರ್ಬೇಕಾದ್ರೆ ಒಬ್ಬ ಹುಡುಗನ್ನ ಕರ್ಸ್ಬಿಟ್ಟು ಕೇಳಿದ್ರು, ಏನು ಅಂತ, ಆ, ನೀನು ಇಲ್ಲೇ ಸೇರ್ಸಿದ್ಯಾ ಅಂತ ಹೇಳ್ಬಿಟ್ಟು. ಹೌದು ಅಂತ. ಇಲ್ಲಿ ಸರಿ ಇಲ್ಲ ಸರ್, ಕನ್ನಡ ಮೀಡಿಯಂ ಸೇರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಪಕ್ಕದಲ್ಲಿದ್ರೆ ಅದು ಯಾರೋ ಹೇಳ್ಕೊಳ್ತಾ ಇದ್ರಲ್ಲ ಸರ್, ಅವ್ರ ಮಕ್ಕಳು ಎಲ್ಲಿ ಸೇರ್ಸಿದ್ದಾರೆ ಅಂತ ಹೇಳ್ಬಿಟ್ಟು ಕೇಳಿ ಸರ್ ಅವ್ರನ್ನೇ ನೀವು. ಅವ್ರು ಕನ್ನಡ ಸ್ಕೂಲ್ ಸೇರ್ಸಿದ್ದಾರೆ ಅಂತ ಕೇಳ್ಬಿಡಿ ಸರ್ ನೀವು ಹೋಗಿ.
ಯಾಕೆ ಸರ್ ಅರ್ಜಿ ಮಾಡ್ತಾ ಇಲ್ಲ?
ಅಲ್ಲಲ್ಲ, ಅವ್ರು ಕನ್ನಡ ಸ್ಕೂಲ್ ಸೇರ್ಸಿಲ್ಲ ಅವರು, ಅವ್ರನ್ನೇ ಕೇಳಿದೀವಿ.
ಕನ್ನಡ ಬೇಕನ್ನೋರು ಮಕ್ಕಳು ಇಲ್ಲ, ಈ ಕನ್ನಡ ಸ್ಕೂಲ್ ಬೇಕನ್ನೋರು
ಅಲ್ಲ, ಅವ್ರು ಮಾತ್ರ ಯಾರನ್ನೋ ಒಬ್ಬರನ್ನ, ಒಬ್ಬ ಪೋಷಕರನ್ನ, ಅಲ್ಲಲ್ಲ, ಒಬ್ಬ ಪೋಷಕನ ಕರ್ಕೊಂಡ್ ಬಂದು ನೀವು ಕನ್ನಡ ಮೀಡಿಯಂ ಸೇರ್ಸು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಹೇಳ್ದವ್ರು ಯಾವ ಸ್ಕೂಲ್ ಸೇರ್ಸಿದ್ದಾರೆ ಅಂತ ಕೇಳ್ಬೇಕು. ಅದನ್ನ ಅವ್ರನ್ನೇ ಕೇಳ್ಬೇಕು ಸರ್. ನಾನು ಯಾವತ್ತೂ ನನ್ನ ಫೋನ್ ಮಾಡಿಲ್ಲ.
ಸರ್, ಅದಕ್ಕೆ ಒಂದು ಸ್ಪಷ್ಟನೆ ಕೊಡ್ತೀನಿ ಸರ್. ನಾನು ನಮ್ಮ ಜೂನಿಯರ್ ಕಾಲೇಜ್ ಪ್ರಿನ್ಸಿಪಾಲ್ ಇಲ್ಲೇ ಇದ್ದಾರೆ ಅಂತ ತಿಳ್ಕೊಳ್ತೀನಿ. ಅಬ್ಬಯ್ಯ ಸರ್ ಇದ್ದಾರಾ? ಹಾ ಸರ್, ಅಬ್ಬಯ್ಯ ಸರ್, ಸ್ವಲ್ಪ ನಿಂತ್ಕೊಳ್ಳಿ ಸರ್. ನಾನು ನಮ್ಮ ಜೂನಿಯರ್ ಕಾಲೇಜಲ್ಲಿ ನಾವು ಆವಾಗಲೇ ಹೇಳಿದೆ, ನಮ್ದು ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ನಾವು ನಡೆಸಬೇಕಾದ್ರೆ ಏನೆಲ್ಲ ಮಾಡಬೇಕಾಗತ್ತೆ, ನಾವು ಸಮಾಜಮುಖವಾಗಿ ಯಾವ ತರ ಹೋಗ್ಬೇಕು ಅಂತ. ಸತತವಾಗಿ ಎರಡು ವರ್ಷದಿಂದ ನಾನು ಇಲ್ಲಿ ಕಾಮರ್ಸ್ ಅನ್ನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರಯತ್ನ ಪಡ್ತಾ ಇದ್ದೀನಿ. ನಾವು ಆರ್ಟ್ಸ್ ಅನ್ನ ಪ್ರಾರಂಭ ಮಾಡಿದ್ದು ಎರಡ್ ಸಾವಿರದ ಎಂಬತ್ತೈದು ಎಂ ಎಂಬತ್ತಾರು ಎಂಬತ್ತೇಳರಲ್ಲಿ. ನಮ್ಗೆ ಅನುದಾನ ಸಿಕ್ಕಿದ್ದು ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ. ಇಪ್ಪತ್ಮೂರು ವರ್ಷ ನಾವು ಕಾಲೇಜಲ್ಲಿ ಲೆಕ್ಚರರ್ಸ್ಗೆ ನಾವೇ ಸ್ವಂತ ಹಣ ಕೊಟ್ಕೊಂಡು ಒಂದು ಎಜುಕೇಶನ್ ಅನ್ನ ಒಂದು ತುಂಬಾ ಆ, ಈ ಯಾರಿಗೂ ತೊಂದರೆ ಆಗದಿರ್ತಕ್ಕಂಥ ಒಂದು ಎಜುಕೇಶನ್ ಅನ್ನು ಕೊಟ್ಟಿದ್ದೀವಿ. ಇವಾಗ ನಾನು ಕಾಮರ್ಸ್ ಅನ್ನು ಓಪನ್ ಮಾಡಬೇಕು ಸರ್. ಕಾಮರ್ಸ್ ಅನ್ನು ಓಪನ್ ಮಾಡ್ಬೇಕು ಅಂತ ಹೇಳಿದ್ರೆ ನನ್ಗೆ ಇಬ್ಬರು ಲೆಕ್ಚರರ್ ಬೇಕು. ಇಬ್ಬರು ಲೆಕ್ಚರರ್ ಸೇರಿ ಸುಮಾರು ಒಂದು ನಲ್ವತ್ತು ಸಾವಿರ ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ಬೇಕು. ಫ್ರೀ ಎಜುಕೇಶನ್ ಕೊಡಿ ಅಂತ ಹೇಳಿದ್ರೆ ಐವತ್ತು ಸಾವಿರ ರೂಪಾಯಿ ಯಾರು ಸರ್ ಕೊಡ್ತಾರೆ? ಮತ್ತೆ ಹೇಳ್ತಾರೆ, ಅವ್ರ ಉದ್ದೇಶ ಇನ್ನೊಂದು ಸ್ಪಷ್ಟವಾಗಿತ್ತು. ಇಂಟರ್ವ್ಯೂ ಮಾಡಿದಾಗ ನಾನು ಕೇಳ್ಪಟ್ಟೆ, ಅವ್ರು ಹದಿಮೂರು ಸಾವಿರ ತಗೊಂಡು ಮಾಡೋದೇನು, ನನ್ಗೆ ಎಂಟು ಸಾವಿರ ಕೊಡಿ, ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಹೋಗಿ ಅಲ್ಲಿ ಬೇರೆ ಸ್ಕೂಲ್ಗಳಲ್ಲೂ ಇದಾರಲ್ಲ, ಯಾವ್ದು ಬೇರೆ ಸ್ಕೂಲ್ಗಳಲ್ಲೂ ನೀವು ಸ್ಕೂಲ್ ಮಾಡ್ಬಿಟ್ಟಿದ್ದೀರಾ, ನೀವು ಬಿಟ್ಬಿಡಿ, ನನಗೆ ಕೊಟ್ಬಿಡಿ, ನಾನು ಎಂಟು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ನಾವು ಅದು ಸೌಜನ್ಯವಾಗಿ ಹೇಳ್ತಾ ಇದೀವಿ, ಇನ್ನೊಬ್ರು ಆಗಿದ್ರೆ ಕತ್ತಿಡ್ದು ಆಚೆ ಕೊಳ್ತಾ ಇದ್ರು ಅಷ್ಟೇ. ಉದ್ದೇಶ ಇದ್ರೆ ಅವ್ನು ಕೊಟ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ಉದ್ದೇಶ ಅಷ್ಟೇ ಅಲ್ವಾ ಅವ್ರು ಹೇಳೋದು? ನನ್ಗೆ ಕೊಟ್ಬಿಡಿ, ನಾನು ಎಂಟು ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ, ಹದಿಮೂರು ಸಾವಿರ ಯಾಕೆ ಕೊಡೋದು ಅಂತ ಹೇಳ್ಬಿಟ್ಟು. ನಲ್ವತ್ತು ಸಾವಿರ ಕೊಡ್ತಾರೆ ಹತ್ರ ತಗೊಂಡು ನೀನ್ ಎಂಟು ಸಾವಿರಕ್ಕೆ ಮಾಡಂಗಿದ್ರೆ, ಕೊಡೋಂಗಿದ್ರೆ ಅವ್ರ ಹತ್ರ ಹೋಗಿ ಕೇಳು ಒಂದ್ಸತಿ, ಗೊತ್ತ ಗೊತ್ತಾಗತ್ತೆ. ನಾವೇನಾದ್ರು ಸೌಜನ್ಯವಾಗಿ ಮಾತಾಡ್ತಾ ಇದೀವಿ ಅಷ್ಟೇ. ಸೌಜನ್ಯವಾಗಿ ಮಾತಾಡ್ತಾ ಇದೀವಿ ಅಂದ್ರೆ ಅದು ಅರ್ಥ ಮಾಡ್ಕೊಬೇಕು. ಬೇರೆಯವ್ರಾಗಿದ್ರೆ ಕತ್ತಿಡ್ದು ಆಚೆ ತಳ್ತಾ ಇದ್ವಿ. ಮತ್ತೆ ಸರ್.